Hi friends, welcome back to my channel. Friends, ಮೊನ್ನೆ ಅಷ್ಟೇ ರಂಗೋಲಿ ಗಾರ್ಡನ್ಗೆ ಹೋಗಿದ್ವಲ್ಲ, ಈಗ ರಂಗೋಲಿ ಗಾರ್ಡನ್ ಮುಗಿಸ್ಕೊಂಡು ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲರೂ ಮಾಲ್ ಆಫ್ ಮಾಲ್ಗೆ ಹೋಗಲೇಬೇಕು, ಮಾಲ್ ನೋಡಬೇಕು, ಅದು ಇಂಡಿಯಾದಲ್ಲೇ ನಂಬರ್ ಒನ್ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ಮಕ್ಕಳೆಲ್ಲರೂ ಹೋಗಲೇಬೇಕು ಮಾಲ್ ನೋಡೋದಕ್ಕೆ ಅಂತ ತುಂಬ ಹಠ ಮಾಡಿದ್ರು. ಅದಕ್ಕೆ ಮಾಲ್ ಆಫ್ ಏಷ್ಯಾಗೂ ನೋಡ್ಕೊಂಡು ಬರೋಣ ಅಂತ ಇವತ್ತು ಹೋಗ್ತಾ ಇದ್ದೀವಿ. ಈಗ ನಾವಿರೋದು ರಂಗೋಲಿ ಗಾರ್ಡನು. ಇದು ಮುಗಿಸ್ಕೊಂಡು ಮಾಲ್ ಆಫ್ ಏಷ್ಯಾಗೆ ಹೋಗ್ತಾ ಇದ್ದೀವಿ. ಹಾಗೆ ನಾವು ಇದು ಯಲಹಂಕ ಹತ್ರ ಅಲ್ವಾ ಬರೋದು, ಯಲಹಂಕ ಮತ್ತು ಹೆಬ್ಬಾಳ ಮಧ್ಯದಲ್ಲಿ ಬರುತ್ತೆ. ರಂಗೋಲಿ ಗಾರ್ಡನ್ ಕೂಡ ಮುಗಿಸ್ಕೊಂಡು ಮಾಲ್ ಆಫ್ ಏಷ್ಯಾ ಕೂಡ ಹೋಗ್ಬೋದು, ಎರಡೂ ಕೂಡ ಆಗುತ್ತೆ ಒಂದೇ ದಿನ. ಅದಕ್ಕೆ ನಾವು ಎರಡೂ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದೀವಿ. ಈಗ ರಂಗೋಲಿ ಗಾರ್ಡನ್ ಮುಗಿಸ್ಕೊಂಡು ಈಗ ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ರಂಗೋಲಿ ಗಾರ್ಡನ್ ಕೂಡ ತುಂಬಾ ಚೆನ್ನಾಗಿದೆ. ಈಗ ಇಲ್ಲಿಂದ ಮಾಲ್ ಆಫ್ ಏಷ್ಯಾಗೆ ಆಟೋನಲ್ಲಿ ಹೋಗ್ತೀವಿ, ಮತ್ತು ಬಸ್ಸು ಯಾವಾಗ ಬರುತ್ತೆ ಅನ್ನೋ ಗೊತ್ತಿಲ್ವಲ್ಲ, ಅದಕ್ಕೆ ಆಟೋನಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಮಾಲ್ ಆಫ್ ಏಷ್ಯಾಗ ಆಟೋ ಮಾತಾಡ್ತಾ ಇದಾರೆ.
ಒಬ್ರು ಯಾರನ್ನ ಹೋಗ್ರಿ ಅಲ್ಲಿ. ಈಗ ಹೋಗ್ಬೇಕಾ? ನೀನ್ ಹೋಗು. ಹಾ, ನೀವೆಲ್ಲ ಹೋಗ್ರಿ.
ಹತ್ರಿ ಹತ್ರಿ.
ಮುಂದೆ ಹಾಕೊಳ್ಳು, ಮುಂದೆ ಹಾಕು ಅಂತ ಹೇಳಿದೆ ತಾನೇ ನಾನು.
ಓ, ನೀರ್ ಹಿಡ್ಕೊಬೇಕಾಗಿತ್ತು, ಅಲ್ಲಿ ಹಿಡ್ಕೊಂಡಿಲ್ಲ.
ನೀರ್ ಐತಮ್ಮ, ಎಷ್ಟು ಬೇಕಷ್ಟು ಮಾಲ್ ಆಫ್ ಏಷ್ಯಾ ಅವರಿಗೆ.
ಅಯ್ಯೋ ಅಯ್ಯೋ, ಹುಷಾರೇ.
ನಿಧಾನ ನಿಧಾನಮ್ಮ.
ಎರಡು ಆಟೋ ಮಾಡ್ಕೊಂಡು ಹೋಯ್ತಾ ಇದೀವಿ ಇವಾಗ. ಅಯ್ಯಪ್ಪ, ಎಷ್ಟು ಆಟೋಗಳು ನಿಂತಿದಾವ ನೋಡು.
ಟೊಮೆಟೊ
ಆಟೋ ಆಟೋ ಅಕ್ಕ, ಆಟೋ.
ಟೊಮೆಟೊ
ಸ್ವಾಮಿ, ಫೌಂಟೇನ್ ಚೆನ್ನಾಗಿದೆ ಇಲ್ಲಿ. ಫೌಂಟೇನ್ ಚೆನ್ನಾಗಿದೆ ಇಲ್ಲಿ. ಇನ್ನ ಹತ್ರ ನಿಂತ್ಕೊಳ್ಳಿ, ಎಗರುತ್ತೆ. ಗೈಸ್, ಈಗ ಮಾಲ್ ಆಫ್ ಏಷ್ಯಾಗೆ ಎಂಟ್ರಿ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಏನೇನೋ ಇದ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಇದ್ ಮಾಡಿದಾಗ ಇಲ್ಲಿ ಡಾಲ್ಸ್ ಎಲ್ಲ ಇಟ್ಟಿದ್ರು.
ಹ್ಮ್ ನೀನ್ ಯಾವಾಗ ಬಂದಿದ್ದೆ?
ಏ, ಹಿಂದೋರ್ ಹೋಗಿದ್ದಾಗ ನಾನ್ ನೋಡಿರೋದು.
ಹೌದಾ?
ನೋಡಿದ್ರಾ?
ನಮ್ ಪೂಜೆ ಯಾವಾಗ ಹೋಗಿದ್ದಾಳೆ ಅನ್ಕೊಂಡಿದ್ದೀನಿ.
ನಮ್ಮಮ್ಮ ಹಾರ್ಟ್ ಅಟ್ಯಾಕ್ ಬರಂಗ್ ಮಾಡ್ಬಿಡ್ತಾರೆ ನನ್ಗೆ.
ನಮ್ ಪೂಜೆ ಯಾವಾಗ ಹೋಗ್ಬಿಟ್ಟಿದ್ದಾಳೆ ನಮ್ಮನ್ ಬಿಟ್ಬಿಟ್ಟು.
ಹ್ಮ್, ಹೋಗಿದ್ದೆ, ಹತ್ತು ಸರಿ ಹೋಗಿದ್ದೀನಿ.
ಹ್ಮ್ ತಗೋ.
ಇರೋ ನಿಮಿಷ.
ಹಿಡ್ಕ ಹಿಡ್ಕ ಹಿಡ್ಕ. ಯಾವ ಸೈಡ್ ಎಂಟ್ರಿ ನೋಡ್ರಿ.
ಇನ್ ಒಳಗಡೆ ಮಾಡು.
ನಮಸ್ಕಾರ ಬೆಂಗಳೂರು.
ಅಂದ್ರೆ ಎಲ್ಲ ಶಾಪಿಂಗ್ ಚಾಲು.
ಸ್ಪೇಷಿಯಸ್ ಆಗಿದೆ ಗೈಸ್ ಇಲ್ಲಿ ಏರಿಯಾ. ಮಾಲ್ ಮುಂದೆನೆ.
ಬ್ಯಾಂಡ್ ಬಿತ್ತಿಲ್ಲ ಅವಲ್ಲ.
ಏನೇನಿದೆ?
ನಮ್ಮಲ್ಲಿ ಸೆವೆನ್.
ಇಲ್ವಾ? ಇದೇನಕ್ಕೆ? ಇದು ಬೇಡ, ಇದು ಬೇಡ.
ಬ್ಯಾಗ್ ಮಾತ್ರ.
ಅದು ಇಕ್ಕು.
ಎಲ್ಲ ಹೋಗುತ್ತೆ.
ಆಂಬಿಯನ್ಸ್ ನೋಡಮ್ಮ,
ಸರಿ, ಏನ್ ಸೂಪರ್ ಆಗಿದೆ ಅಲ್ವಾ?
ಆಂಬಿಯನ್ಸ್ ಮಸ್ತ್ ಆಗಿದೆ.
ಮೇಲಕ್ ತೋರ್ಸಿನ.
ಅಯ್ಯೋ ತೋರ್ಸಿದೀನಿ ಬಿಡಕ್ಕ. ಗೈಸ್ ಇವಾಗ ನಮ್ಮಮ್ಮ ನನ್ಗೆ ಏನ್ ಬೇಕೋ ಅದು ಈಸ್ಕೊಡ್ತಾರೆ.
ಓ, ನಮ್ ಪೂಜಾ ಏನ್ ಕೇಳಿದ್ರೆ ಅದನ್ನೆಲ್ಲ ಕೊಡಿಸ್ತೀನಿ.
ಮಾ ಅದೇ ಚಾಲೆಂಜ್ ಮಾ. ನಡಿ ಇಲ್ಲಿ ಹೋಗೋಣ, ಶೂಸ್ ಈಸ್ಕೊಡಿಯಾ?
ರೇಟ್ ಜಾಸ್ತಿ ಆಗಿದೆ.
ಸುಮ್ನೆ ಕೇಳಿದ್ದು.
ಎಲ್ಲ ಇಸ್ಕೊಂಡು ಅವ್ರಿಗೆ ಎಲ್ಲ ಜಾಸ್ತಿ ಜನ ಬಂದಿರೋದು ಎಸಿಗೆ.
ಇಲ್ಲ ನೋಡಿ ಲೈಟಿಂಗ್ಸು ಚೆನ್ನಾಗಿದೆ. Watch watch watch.
ಇದಲ್ಲ.
Reverse Omega. Ambience ಮಸ್ತಾಗಿ ಮಾಡಿದ್ದಾರೆ ಗೈಸ್ ಇಲ್ಲಿ, ಸೂಪರ್ ಆಗಿದೆ.
ಹಂಗೆ ನಿಂತ್ಕೊ, ಹಂಗಂಗೆ ನಿಂತ್ಕೊಬೇಕು ಅಲ್ಲಲ್ಲೇ.
ಇದು ಮಸ್ತ್ ಆಗಿದೆ ಮಾ. ಮಾ ಮೇಡೆ
ಹ್ಮ್ ಹ್ಮ್ ಚೆನ್ನಾಗಿ.
ಚೆನ್ನಾಗಿದೆ ಅಲ್ಲ?
ನಮ್ಮಮ್ಮ ನಾ ಇಂಥ ಕಡೆ ಕರ್ಕೊ ಬಂದ್ಬಿಟ್ಟು ಏನ್ ಬೇಕೋ ಅದೆಲ್ಲ ಈಗ ಕೊಡ್ಬೇಕು ಅನ್ಬಿಟ್ಟು ಚಾಲೆಂಜ್ ಕೊಡ್ಬೇಕು.
ಓ ಮೈ ಗಾಡ್, ಅಷ್ಟು ನನ್ನ ಇವಳು ನೋಡ್ರಿ, ಎಲ್ಲೋ ಎಲ್ಲಿ ಬಂದು ಎಲ್ಲ ಏನ್ ಕೇಳ್ತಾ ಇದ್ದಾಳೆ
ಇಲ್ಲೇನೋ ಮಾಡ್ತಾ ಇದಾರೆ.
ಅಲ್ಲ.
ಇದೆಲ್ಲ ಏನೋ ಫ್ರೂಟ್ಸ್ ಅಂಡ್ ನಟ್ಸ್ ಅನ್ಸುತ್ತೆ. ಮಾ ಫುಲ್ ವಿಡಿಯೋ ಆಗಲ್ಲ ಅಮ್ಮ, ಫಿಫ್ಟೀನ್ ಪರ್ಸೆಂಟ್.
ಬಾ ಹೋಗ್ಲಿ, ಇನ್ನೇನ್ ಮಾಡ್ತೀಯ?
ಏ ಫಸ್ಟ್ ಮೇಲೆ ಮುಗಿಸ್ಕೊಳ್ಳೋಣ, ಆಮೇಲೆ ಬರೋಣ.
ಫ್ರೆಂಡ್ಸ್, ನಮ್ಮ ಉಮಾಕಗೆ ಮಾಲಾಫೇಶಿಯಾದಲ್ಲಿ ಫ್ಯಾಷನ್ ಆಗಿರೋದು ಒಂದ್ ಡ್ರೆಸ್ ಬೇಕಂತ, ಅದು ಯಾವ ತರ ಯಾರು ಹಾಕೊಂಡಿಲ್ವೇ ತೋರ್ಸೋಣ ಅಂದ್ರೆ
ಜಾಕೆಟ್ ಜೀನ್ಸ್
ಜಾಕೆಟೇನು ಜೀನ್ಸ್ ಅಂತೆ ನೋಡಿದ್ರಾ?
ಹಾಕೊಂಡು ಅವ್ರ ಅಪ್ಪನ ಜೊತೆಗೆ ಹೋಗ್ಬೇಕಂತೆ.
ಇಂಟ್ರೆಸ್ಟ್ ಕೇಸಿನೇ ಇಂಟ್ರೆಸ್ಟ್.
ಹ್ಮ್
ಐಫೋನ್.
ಐಫೋನ್ ಆಫರಾ ಸದ್ಯಕ್ಕೆ ಇವಾಗ ನಮ್ಗೆ ಬೇಡ ಬಾ. ಹೇ, ಅಲ್ಲಿ ಇದು ಕ್ರೀಮು ಪೌಡರ್ ಐತೆ ನೋಡು, ತಗೋ. ಕ್ರೀಮು ಪೌಡ್ರ್ ತಗೋಗು ಅಂದ್ರೆ ಏನ್? ಹಾ ನೋಡಿ,
ಅಷ್ಟೇ.
ಬಂತು ಅಂದ್ರೆ ಪ್ಯಾಟ್ ಅಂತ ಹೇಳ್ತಾರೆ.
ತಗೊಳ್ಳಿ, ನಿಮ್ಗೆ ಏನ್ ಬೇಕೋ ಅದ್ ಮಾಡ್ಕೊಳ್ಳಿ.
ಏನು ವಿಡಿಯೋ ಮಾಡಕ್
ಯಾಕೆ? ಎಸ್ ಹಾ ಬನ್ರಿ, ಹ್ಮ್ ಬನ್ರಿ ಬನ್ರಿ. ಕಾಫಿ ಕುಡಿಯೋಣ, ಟೀ ಕುಡಿಯೋಣ? ನಡಿ.
ಅಟ್ಲೀಸ್ಟ್ ಹಂಗಂದ್ರೆ ಒಂದ್ ನೂರು ರೂಪಾಯಿ ಇರುತ್ತೆ ಅಷ್ಟೇ ಅಂತ.
ಅಷ್ಟೇ, ನೂರು ರೂಪಾಯಿ ಅಂತ.
కాఫీనా? అంతే కదా. ಗೊತ್ತಿಲ್ಲ.
ಅತ್ತೆ ಬಿಟ್ಟು ಫಾಗೊಟ್ಟ ಏ ಮಲ್ಲನಾ? ಹಾ ಹಾ.
ಫುಟ್ಬಾಲ್ ಐತೆ. ಇಲ್ಲೆಲ್ಲ ಬಟ್ಟೆಗಳು ಒಡವೆಗಳು.
ಎಷ್ಟ್ ದೊಡ್ಡದಾಗೈತ್ ನೋಡಿ. ಲೈಟ್ ಲೈಟ್ ಮಕ್ಕದ ಇದೆ. ಏ ಅದೆಲ್ಲ ಬಟ್ಟೆಗಳ್ದು ಅದು ಇದು. ಬನ್ರಿ ಹಿಂಗೆ ಹೋಗೋಣ. ಏ ಕೆಳಗಡೆ ನೋಡಿದ್ರೆ ಕಣ್ಣೆಲ್ಲ ತಿರುಗ್ತಾ ಐತೆ. ಉಮಾಕ್ಕ ಇವಾಗ ಶರ್ಟು ಪ್ಯಾಂಟು. ಅಯ್ಯೋ ಉಮಾಕ್ಕ ಇವಾಗ ಶಾಪಿಂಗ್ ಮಾಡ್ತಾರೆ. ಬನ್ರಿ ಬನ್ರಿ, ಬನ್ರಿ ಬನ್ರಿ ಬೇಗ.
ಅದಾದ್ಮೇಲೆ
ಹಾ ನಡೀರಿ ನಡೀರಿ, ಮೇಲೆ ಹೋಗೋಣ. ಏನ್ ಬೇಕು? ಅಲ್ಲಿ ನೋಡಿ
ಏ ಮೇಲೆ ಸಿನಿಮಾಸ್ ಇರೋದು ಏನ್ ಗೊತ್ತಾ ಇದ್ದೀರಾ ಮೇಲ್ಕ?
ಸೋಫಾ ಸೋಫಾ
ಸೋಫಾ ಎಲ್ಲ ಐತೆ, ಸಿನಿಮಾಸ್ ಇರೋದಿಲ್ಲಿ.
ಅಲ್ಲ ಅಲ್ಲಿರೋದ್ ಕೆಳಗಡೆ ನಾನ್ ಹೇಳ್ತಾ ಇರೋದು.
ಹಾ ಅಲ್ಲಿ ನನ್ ತಾತನ್ ತೆಗಿತಾನೆ ನನ್ನ.
ಏನಿದು? ಒನ್ ಇಯರ್ ಫಸ್ಟ್. ಹಾ
ಪ್ರಣವ್ ಪ್ರಣವ್
ಬಾರ ದೋಬಾರ. ಏನ್ ದೋಬಾರ ಅಂದ್ರೆ?
ಏನಾಗತ್ತೆ?
ರೆಸ್ಟೋರೆಂಟ್.
ದೋಬಾರ.
ಗಿರಿ ಬಿರಿಯಾನಿ ಬಿರಿಯಾನಿ ಬೇಗ. బిర్యానీ నువ్వు తినాలా అంటావా, మేము తినాలా అంటమా? ಫ್ರೆಂಡ್ಸ್, ಇದು ನೋಡಿ. చిన్నోళ్ళకి మస్తుగా ఉంది ఆడేవాళ్ళకి కదా.
ನೋಡು.
ಅಮ್ಮಯ್ಯ, ಅಯ್ಯಮ್ಮ, ಯಾರೋ ಯೂಟ್ಯೂಬ್ ಇಲ್ಲೆಲ್ಲ ಸೌಂಡ್ ಜಾಸ್ತಿ. ಹಾ, చెప్పు, ఇంకేం చేస్తావు? జరగమ్రి మేడం, జరగరి జరగరి ఆ కಡೆ.
ಅದಕ್ಕೆ
ಯಾವುದು?
ಏನ್ ಮಾಡ್ತಾನೆ ಅನ್ಕತ್ತೆ ನಾನು.
ಗೈಸ್, ಈಗ ಮಾಲ್ ಆಫ್ ಏಷ್ಯಾ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಎಲ್ರು. ಇಷ್ಟ ಆಯ್ತಾ ನಯನ ಮಾಲು? ಓಕೆ. ಗೈಸ್, ಇವಾಗ ಮೆಟ್ರೋದಲ್ಲಿ ಇದೀವಿ ನಾವು, ಮನೆಗೆ ಹೋಗ್ಬೇಕು. ಕುತ್ಕೊಳ್ಳಿ ಕುತ್ಕೊಳ್ಳಿ. ಸೌಂಡ್ ನೋಡಿ ಬರ್ತದ.